ಮಳವಳ್ಳಿ ತಾಲೂಕಿನ ಹಲಗೂರು ಸಾರಿಗೆ ಬಸ್ ನಿಲ್ದಾಣದ ಬಳಿ ಇರುವ ಮಾರಮ್ಮನ ಗುಡಿ ದೇವಸ್ಥಾನ ಶಿಥಿಲಗೊಂಡಿದ್ದು, ಅದನ್ನು ಪುನರ್ ನಿರ್ಮಾಣ ಮಾಡುವುದಕ್ಕಾಗಿ ಇಂದು ಗುದ್ದಲಿ ಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅರ್ಚಕರಾದ ವಿದ್ವಾಂಸ ಪ್ರಸಾದ್ ಅವರ ನೇತೃತ್ವದಲ್ಲಿ ಗುದ್ದಲಿ ಪೂಜೆಯನ್ನು ಗ್ರಾಮದ ಮುಖಂಡರ ಉಪಸ್ಥಿತಿಯಲ್ಲಿ ನೆರವೇರಿಸಲಾಯಿತು. ಗ್ರಾಮದ ಮುಖಂಡರಾದ ಎಚ್ ಎಂ ಆನಂದಗೌಡ ಮಾತನಾಡಿ, ಗ್ರಾಮದ ಪಟೇಲರು ನಾಡಗೌಡರ ಸಮ್ಮುಖದಲ್ಲಿ ಇಂದು ಮಾರಮ್ಮ ದೇವಸ್ಥಾನಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದು, ಅತಿ ಶೀಘ್ರದಲ್ಲಿಯೇ ದೇವಸ್ಥಾನ ನಿರ್ಮಾಣಗೊಂಡು ಭಕ್ತರ ಅನುಕೂಲ ಮಾಡಿಕೊಡಲಾಗುತ್ತದೆ ಎಂದರು.
ಸಂಬಂಧಪಟ್ಟಂಥ ಪಟೇಲರು ಹಾಗೂ ನಾಡಗೌಡರು ಎಲ್ಲರೂ ಸೇರಿ, ಸಮ್ಮುಖದಲ್ಲಿರ್ತಕ್ಕಂಥ ಪ್ರಮುಖರು ಎಲ್ಲರೂ ಸೇರಿ ಈ ದಿನ ಗ್ರಾಮ ದೇವತೆ ಮಾರಮ್ಮನ ದೇವಾಲಯ ತುಂಬ ದಿವಸದಿಂದ ಶಿಥಿಲವಾಗಿತ್ತು. ಅದನ್ನು ಪೂ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಈಗಲೇ ಶೀಘ್ರ ಕೆಲಸ ಶುರು ಮಾಡಿಸಿ ಪೂರ್ಣಗೊಳಿಸ್ತೀವಿ.
ಹಲಗೂರು ಗ್ರಾಮದಲ್ಲಿ ಮಾರಮ್ಮನ ದೇವಸ್ಥಾನ ಶಂಕುಸ್ಥಾಪನೆಗಾಗಿ ಇವತ್ತು ನೆರವೇರಿತು. ಇಲ್ಲಿ ಮಾರಮ್ಮನ ದೇವಸ್ಥಾನ ಇತ್ತು, ಆದರೆ ದೇವಸ್ಥಾನ ಇರುದೇ ಇರುವುದಿಲ್ಲ. ಆದ್ದರಿಂದ ಇಲ್ಲಿ ಇವತ್ತು ಮಾಡಬೇಕು ಅಂದ್ಬಿಟ್ಟು ಹಲಗೂರು ಗ್ರಾಮಸ್ಥರಿಂದ ಒಂದು ತೀರ್ಮಾನ ಮಾಡಿ ಇವತ್ತು ಪೂಜೆಯನ್ನು ನೆರವೇರಿಸ್ಕೊಟ್ರು. ಇಲ್ಲಿ.
ಈ ಸಂದರ್ಭದಲ್ಲಿ ಮುಖಂಡರಾದ H S Krishna, H S Ramachandragowda, H N Anandakumar, Nadagouda Shivanna, H M Shivamadhu, H S Krishna, Prabhakar, Shivu, Shivaswamy ಸೇರಿದಂತೆ ಇತರರು ಉಪಸ್ಥಿತರಿದ್ದರು.